ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಾ ಇರೋದನ್ನು ನೀವು calcium, iron, fibre, vitamin, mineral rich ಇರುವಂಥ ಪೌಡ್ರ್ ಅಂತಲೂ ಕರಿಬೋದು. ಮತ್ತು ಇವತ್ತು ವೆಜಿಟೇಬಲ್ಸ್ ಇಲ್ಲ, ತರಕಾರಿ ಇಲ್ಲ, ಏನೂ ಮಾಡೋ ಮನಸ್ಸಿಲ್ಲ ಅಂದರೂ ಇದು ಒಂದೇ ಇದ್ರಾಯಿತು. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಮತ್ತು ಇದನ್ನು ಒಂದರಿಂದ ಎರಡು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಟುಕೊಂಡು ಯೂಸ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿರಿ. ಈ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಆದಷ್ಟು ತಳ ದಿಪ್ಪಿರೋ ಪಾತ್ರೆ ಅಥವಾ ಕಡಾಯಿಯನ್ನೇ ತಗೋರಿ. ಈ ಸ್ಪೂನಿಂದ ಎರಡು ಸ್ಪೂನ್ ಆಗಷ್ಟೇ ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟೆ ಈ ಉದ್ದಿನ ಬೇಳೆನ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತೊಗೋಬೇಕ್ರಿ. ಮತ್ತು ಉದ್ದಿನ ಬೇಳೆನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಇದು ಬೋನ್ಸಿಗೂ ಚಲೋ, ಮತ್ತು ಇಲ್ಲಿ ಬಾಡಿಯಲ್ಲಿ ಐರನ್ ಲೆವೆಲನ್ನು ಜಾಸ್ತಿ ಮಾಡ್ತದೆ ನೋಡಿ. ಲೋ ಫ್ಲೇಮ್ದಲ್ಲಿಟ್ಟೆ ಹುರಿರಿ. ಅಂದ್ರೆ ಏನೋ ಒಂದು ತಿಂಗಳು ಎರಡು ತಿಂಗಳವರೆಗೂ ಸ್ಟೋರ್ ಮಾಡ್ಬೇಕಂದ್ರೆ ಲೋ ಫ್ಲೇಮ್ದಲ್ಲಿಟ್ಟು ಚೆನ್ನಾಗಿ ಹುರಿದ್ರೆ ಅದು ಏನಾಗಿರ್ತದೆ, ಲಾಂಗ್ ಲಾಸ್ಟಿಂಗ್ ಇರ್ತದೆ ನೋಡಿ. ಈ ರೀತಿ ಲೈಟ್ ಕೆಂಪಗಾದ್ರೆ ಸಾಕ್ರಿ. ಭಾಳ ಕೆಂಪಗಂದ್ರೂ ಮತ್ತು ಕೈ ಕೈ ಟೇಸ್ಟ್ ಬರ್ತದೆ ನೋಡಿರಿ. ಮತ್ತು ಈ ರೀತಿ ಉದ್ದಿನಬೇಳೆ ಕೆಂಪಗಾಗಿ ಹುರಿದ್ಮೇಲೆ ತುಂಬಾ ಘಮ್ ಘಮನೆ ವಾಸನೆನೂ ಬರ್ತಿರ್ತದೆ. ಆ ವಾಸನೆ ನನಗಂತೂ ತುಂಬಾ ಇಷ್ಟ. ಮತ್ತು ನಿಮಗೆ ಯಾರಿಗೆ ಇಷ್ಟ ಅಂದ್ರೆ ನೀವು ಕಮೆಂಟ್ ಮಾಡಿನೂ ತಿಳಿಸ್ರಿ. ನೋಡಿ, ಈಗ ಒಂದು ಪ್ಲೇಟ್ನಲ್ಲಿ ಆ ಉದ್ದಿನ ಬೇಳೆನ ತಗೋತಾ ಇದ್ದೀನಿ ರೀ. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ನೀವು ಹಾಕಿರಿ. ನೋಡಿ, ಆ ಉಳಿದಿರುವ ಎಣ್ಣೆಯಲ್ಲೇ ನೋಡಿ ನೋಡಿ ಇದನ್ನೀಗ ಅನ್ಕತಕ್ಕ ಸೈಡಿಗೆ ಇಡ್ತೇನೆ. ನೋಡಿ, ಇಷ್ಟು ಲೈಟ್ ಕೆಂಪಗಾಗೋವರೆಗೆ ಬಿಟ್ಟು ಹುರಿದ್ಬಿಟ್ಟು ತಗೋರಿ. ಈಗ ನಾನು ಒನ್ ಫೋರ್ತ್ ಕಪ್ ಆಗಷ್ಟೇ ನಾನಿಲ್ಲಿ ಶೇಂಗಾನ ಹಾಕ್ತಾಯಿದ್ದೀನಿ ನೋಡಿರಿ. ಈ ಶೇಂಗಾನೂ ಈ ಉಳಿದಿರುವ ಎಣ್ಣೆಯಲ್ಲೇ ಏನು ಮಾಡ್ತೇನೆ ರೀ, ಹುರಿದ್ಬಿಟ್ಟು ತಗೋತೀನಿ ರೀ. ನೋಡಿ, ಶೇಂಗಾ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಪ್ರೋಟೀನ್ ಇರೋದು ಅಂತ ಹೇಳಿ ನಿಮಗೂ ಗೊತ್ತೇ ಅದ ರೀ. ನೋಡಿ, ಈಗ ಆ ಹುರಿದಿರೋ ಶೇಂಗಾನೂ ನೋಡಿ, ಎಲ್ಲವನ್ನು ನಾನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿಯತ್ತೀನಿ ರೀ. ಮೀಡಿಯಮ್ ಮತ್ತು ಹೈ ಫ್ಲೇಮ್ದಲ್ಲಿ ಇಟ್ಬೇಡ್ರಿ. ಮೇಲ್ಗಡೆಯಿಂದ ಹುರಿದಿರ್ತಾವೆ, ಒಳಗಡೆಯಿಂದ ಹಸಿ ಅಂಶ ಹಾಗೇನೆ ಉಳಿದಿರ್ತದೆ ರೀ ಅದು. ನೋಡಿ, ಈಗ ಇದನ್ನು ಅದೇ ಪ್ಲೇಟಿಗೆ ಹಾಕ್ಕೊಂಡಿನಿ. ಅದರಲ್ಲೇ ಒನ್ ಫೋರ್ತ್ ಬಟ್ಲಾಗಷ್ಟು ಪುಟಾಣಿ ಅಥವಾ ಹುರಿಗಡ್ಲೆಯನ್ನು ಹಾಕ್ತಾಯಿದ್ದೀನಿ. ಇವಂತೂ ಏನ್ರಿ ಇದನ್ನಾಗಿರ್ತಾವೆ, ಜಾಸ್ತಿ ಏನು ಹುರ್ಕೊಳ್ಳೋದಿಲ್ಲ, ಜಸ್ಟ್ನೇ ಸುಮ್ಮನೆ ಅದೇ ಪಾತ್ರೆಗೆ ಏನು ಎಣ್ಣೆ ಹತ್ತಿತ್ತಲ್ಲ ಅದರಲ್ಲೇ ಒಂದು ಅರ್ಧ ನಿಮಿಷ ಆಗಷ್ಟು ಬೆಚ್ಚಗೆ ಮಾಡಿ ತೊಗೊಂಡಿದ್ದೀನಿ ರೀ. ನೋಡಿ, ಒನ್ ಫೋರ್ತ್ ಬಟ್ಲಾಗಷ್ಟು ಶೇಂಗಾ ಮತ್ತು ಒನ್ ಫೋರ್ತ್ ಬಟ್ಲಾಗಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಲೈಟ್ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತೊಗೊಳೋಣ. ಇಲ್ಲ ನಮ್ಗೆ ಹೊಟ್ಟೆನೇ ಎಣ್ಣೆನೇ ಬೇಡ ಅಂತಂದ್ರೂ ನೀವು ಹಾಗೇನು ಡ್ರೈ ರೋಸ್ಟನ್ನು ಮಾಡ್ಕೊಬೋದು ರೀ. ಅಂದ್ರೆ ಹಾಗೇನೆ ಒಣಾದೆ ಹುರಿದ್ಬಿಟ್ಟು ತಗೋರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ರು ಒಂಥರ ಟೇಸ್ಟ್ ಅದ್ರಕ್ಕಿಂತ ಇದು ಚಲೋ ಇರ್ತದೆ ರೀ.
ನೋಡಿ, ಅವಾಗ ಒಂದು ಸ್ಪೂನ್ ಹಾಕಿದ್ದೆ, ಈಗ ಒಂದು ಅರ್ಧ ಸ್ಪೂನ್, ಅಷ್ಟಷ್ಟೇ ಅರ್ಧ ಸ್ಪೂನು ಒಂದು ಸ್ಪೂನು ಇಷ್ಟನ್ನೇ ಎಣ್ಣೆ ಹತ್ತದ ರೀ. ಏನು ತುಂಬ ಜಾಸ್ತಿ ಎಣ್ಣೆ ಇಲ್ಲ. ಇಲ್ಲ ನಮ್ಗೆ ಒಟ್ಟನೆ ಎಣ್ಣೆ ಬೇಡ ಅಂದ್ರೆ ನೀವು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊರಿ. ಎಲ್ಲವನ್ನು ನಾನು ಏನು ಮಾಡತ್ತೀನಿ, ಹುರಿದ್ಬಿಟ್ಟು ಅದೇ ಪ್ಲೇಟಿಗೆ ಹಾಕ್ಕೊಳತ್ತೀನಿ ರೀ. ನೋಡಿ, ಈಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವೇನು ಮಾಡ್ಬೋದು, ಬೆಳ್ಳುಳ್ಳಿ ನಮಗೆ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿನ ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಆ ಜೀರಿಗೆ ಮತ್ತು ಬೆಳ್ಳುಳ್ಳಿಯನ್ನು ಎರಡೂ ಎಣ್ಣೆಯಲ್ಲೇ ಹುರಿದ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಸ್ವಲ್ಪ ಜೀರಿಗೆ ಹುರಿದು ಘಮ್ ಘಮ್ನೆ ವಾಸ ಬಂದು ಸ್ವಲ್ಪ ಬೆಳ್ಳುಳ್ಳಿ ಆ ಎಣ್ಣೆ ಫ್ರೈ ಆದ್ರೆ ಸಾಕ್ರಿ ಅದು ಅಷ್ಟೇ. ಇಲ್ಲ ಬೆಳ್ಳುಳ್ಳಿ ಬೇಡ ಅಂದ್ರೆ ನಾವು ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ, ನಡೀತದೆ. ನೋಡಿ, ಈಗ ಎಲ್ಲನೂ ಇದ್ರೊಳಗೆ ಹುರಿದ್ಬಿಟ್ಟು ಹಾಕೊಂಡು ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ. ನಾನು ಇಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ಕ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತೊಗೊಂಡ್ಬಿಟ್ಟು ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಎಣ್ಣೆ ಹಾಕ್ದೇನೆ ಹಾಗೇನೆ ಹುರಿದ್ಬಿಟ್ಟು ತೊಗೋತೀನಿ ರೀ. ಅಂದ್ರೆ ಆ ಎಲೆಗಳೆಲ್ಲ ಕ್ರಿಸ್ಪಿ ಆಗುವವರೆಗೂ. ನೋಡಿರಿ, ಜೋರು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಮತ್ತು ಏನಾಗ್ತದೆ ಒಂದೊಂದು ಸೀದ್ ಹೋಗ್ಬಿಡ್ತಾವೆ, ಅವಾಗ ಕೈ ಟೇಸ್ಟ್ ಕಹಿ ಬರ್ತದೆ. ನೋಡಿರಿ, ಒಂದು ನನಗೆ ಐದರಿಂದ ಆರು ನಿಮಿಷ ಹತ್ತದ ಲೋ ಫ್ಲೇಮ್ದಲ್ಲಿ ಇಟ್ಟೆ. ನೋಡಿ, ಈ ರೀತಿ ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ. ಈ ಕರಿಬೇವು ಸೊಪ್ಪನ್ನು ನಾನು ಅದೇ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಅದೇ ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೆ. ಈಗ ಇದು ಕಂಪ್ಲೀಟಾಗಿ ಆರಿದ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ತುಂಬ ಟೇಸ್ಟಿ ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ, ಈವನ್ ದೋಸೆಗೂ ನೀವು ಈ Chutney ಪುಡಿಯನ್ನು ಹಾಕ್ಕೊಂಡು ತಿನ್ಬೋದು ರೀ. ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಉಪ್ಪು, ಉಪ್ಪನ್ನು ಕರೆಕ್ಟಾಗಿ ಅಷ್ಟೇ ನೋಡಿ ಹಾಕೋರಿ. ಮತ್ತು ಅನ್ನದ ಒಳಗೆ ಅದೆಲ್ಲದ್ರೊಳಗೆ ಉಪ್ಪು ಇರ್ತದಲ್ಲ, ಅದಕ್ಕೆ ಅಂತ ಹೇಳೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪೌಡ್ರ್ ಮಾಡ್ಕೋತೀನಿ ರೀ. ನೋಡಿರಿ, ಪೌಡ್ರಾಗಿ ರೆಡಿ ಆಗಿದೆ. ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ನೋಡಿ, ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ Chutney ಪುಡಿ ರೀ. ಕರಿಬೇವು ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಯಾಕಂದ್ರೆ ಹೇರ್ಗೆ, ಸ್ಕಿನ್ಗೆ. ನೋಡಿ, ಹಾಗೇ ಕರಿಬೇವು ಸೊಪ್ಪಂತೂ ತಿನ್ನೋಕ್ಕಾಗೋದಿಲ್ಲ, ಅಥವಾ ಉಪ್ಪಿಟ್ಟು ಅವಲಕ್ಕಿ ಒಳಗೆ ಹಾಕಿದ್ರೆ ಅದನ್ನ ತೆಗೆದು ತೆಗೆದು ತಿಂತೀವಿ. ಈ ರೀತಿ ಹೆಲ್ದಿಯಾಗಿ Chutney ಪುಡಿ ಮಾಡಿಕೊಟ್ರೆ ಇದನ್ನು ರೊಟ್ಟಿ, ಚಪಾತಿ, ರೊಟ್ಟಿ ಮತ್ತು ಚಪಾತಿ ಮತ್ತು ಅನ್ನಕ್ಕೆ ಈ Chutney ಪುಡಿ ಹಾಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕೊಂಡು ತಿಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈವನ್ ಇದನ್ನು ದೋಸೆಗೂ ತಿನ್ಬೋದು ರೀ. ಏರ್ಟೈಟ್ ಡಬ್ಬದಾಗ ಒಂದರಿಂದ ಎರಡು ತಿಂಗಳವರೆಗೂ ಇಟ್ಟು ಇದನ್ನು ಸ್ಟೋರ್ ಮಾಡ್ಬೋದು. ಈಗ ಇದನ್ನು ನಾನು ಅನ್ನಕ್ಕೆ ಸರ್ವ್ ಮಾಡಿ ತೋರಿಸ್ದೆ. ಇಲ್ಲ ನಿಮ್ಮ ಮಕ್ಕಳು ಬೇರೆ ಕಡೆ ಎಲ್ಲೋ ಕಲಿತಾರೆ, ಎಜುಕೇಷನ್ಗೆ ಹೊರಗದಾರಂದ್ರೆ ಈ ರೀತಿ ಮಾಡಿಕೊಡ್ರಿ, ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ನೋಡಿ, ಅನ್ನಕ್ಕೆ ಈ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಅನ್ನ, ತುಪ್ಪ, ಈ Chutney ಪುಡಿ ಹಾಕೊಂಡು ತಿಂದ್ರೆ ಊಟದ ಮಜಾನೇ ಬೇರೆ ರೀ.
ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ Chutney ಪುಡಿ ರೆಡಿಯಾಗಿರ್ತದೆ. ನೋಡಿ, ಶೇಂಗಾ, ಎಳ್ಳು, ಗುರಳ್ Chutney ಪುಡಿಯನ್ನು ಮಾಡ್ಕೊಂಡಿರ್ತೀರಿ. ಈ ರೀತಿ ಕರಿಬೇವು ಸೊಪ್ಪಿನ Chutney ಪುಡಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ Chutney ಪುಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.